ಭಾಗಾಕಾರ 12ರ ಮಗ್ಗಿಯಿಂದ ಭಾಗ ಮಾಡೋದು ಹೇಗೆ ಅಂತ ನೋಡೋಣ. 12ರಿಂದ 240ನ ಭಾಗ ಮಾಡೋಣ. 24, ಇಲ್ಲಿ 2 ನಂಬರ್ ಇರೋದ್ರಿಂದ ನಾವಿಲ್ಲಿ 2 ನಂಬರ್ ತೊಗೋಬೇಕು. 24 ನೋಡ್ಕೋಬೇಕು, ಎಲ್ಲಿದೆ 24? ಇಲ್ಲಿದೆ 24. 12 ಎರಡಲಿ 24. ಈ ಎರಡನ್ನ ಇಲ್ಲಿ ಬರ್ಕೋಬೇಕು. 12 ಎರಡಲಿ 24 ಮೈನಸ್ 24. ನಾಲ್ಕರಲ್ಲಿ 4 ಮೈನಸ್ ಮಾಡಿದ್ರೆ 0, ಎರಡರಲ್ಲಿ 2 ಮೈನಸ್ ಮಾಡಿದ್ರೆ 0. ನೆಕ್ಸ್ಟ್ ಎಷ್ಟಿದೆ? 0. ಈ 0 ಎಲ್ಲಿದೆ ಇಲ್ಲಿ ನೋಡ್ಕೋಬೇಕು. 2 ಸೊನ್ನೆಗೆ 0. ಈ ಸೊನ್ನೆನ ಇಲ್ಲಿ ಇಳಿಸ್ಕೋಬೇಕು. 12 ಸೊನ್ನೆಗೆ 0, ಸಾರಿ 2 ಸೊನ್ನೆಗೆ 0 ಅಂದರೆ 12 ಸೊನ್ನೆಗೆ 0. ಈ ಸೊನ್ನೆನ ಇಲ್ಲಿ ಇಳಿಸ್ಕೋಬೇಕು. 12 ಸೊನ್ನೆಗೆ ಈ ಸೊನ್ನೆನ ಇಲ್ಲಿ ಬರ್ಕೋಬೇಕು. 0ಲಿ 0 ಮೈನಸ್ ಮಾಡಿದ್ರೆ 0. ಉತ್ತರ ಎಷ್ಟು? 20. ನೆಕ್ಸ್ಟು 12ರಿಂದ 372ನ ಭಾಗ ಮಾಡೋಣ. ಇಲ್ಲಿ 2 ನಂಬರ್ ಇರೋದ್ರಿಂದ ಇಲ್ಲಿ 2 ನಂಬರ್ ತೊಗೋಬೇಕು. ಅಂದರೆ 37. 37 ಎಲ್ಲಿದೆ? 37ಕ್ಕಿಂತ ಕಡಿಮೆ ನಂಬರು 36 ಇದೆ. 12 ಮೂರಲಿ 36. ಈ ಮೂರನ್ನ ಇಲ್ಲಿ ಬರ್ಕೋಬೇಕು. 12 ಮೂರಲಿ 36. ಈ 36ನ್ನ ಇಲ್ಲಿ ಬರ್ಕೊಳ್ಳೋಣ. ಮೈನಸ್ 36. 7ರಲ್ಲಿ 6 ಮೈನಸ್ ಮಾಡಿದ್ರೆ 1, 3ರಲ್ಲಿ 3 ಮೈನಸ್ ಮಾಡಿದ್ರೆ 0. ನೆಕ್ಸ್ಟ್ ಎಷ್ಟಿದೆ? 2 ನೋಡ್ಕೋಬೇಕು. 12 ಆಯಿತು. 12 ಎಲ್ಲಿದೆ? ಇಲ್ಲಿದೆ 12. 12 ಒಂದ್ಲಿ 12. ಈ ಒಂದನ್ನು ಇಲ್ಲಿ ಬರ್ಕೊಳ್ಳೋಣ. 12 ಒಂದ್ಲಿ 12 ಮೈನಸ್ 12. 2ರಲ್ಲಿ 2 ಮೈನಸ್ ಮಾಡಿದ್ರೆ 0, 1ರಲ್ಲಿ 1 ಮೈನಸ್ ಮಾಡಿದ್ರೆ 0. ಉತ್ತರ ಎಷ್ಟು? 31. ನೆಕ್ಸ್ಟು 12ರಿಂದ 78ನ ಭಾಗ ಮಾಡೋಣ. 78, ಇಲ್ಲಿ 2 ನಂಬರ್ ಇದೆ, 12. ಇಲ್ಲೂ 2 ನಂಬರ್ ತೊಗೋಬೇಕು. 78. 78 ಇಲ್ಲ, 78ಕ್ಕಿಂತ ಕಡಿಮೆ ನಂಬರ್ ಯಾವ? 72 ಇದೆ. 12 ಆರ್ಲಿ 72. ಈ ಆರನ್ನು ಇಲ್ಲಿ ಬರ್ಕೊಳ್ಳೋಣ. 12 ಆರ್ಲಿ 72 ಮೈನಸ್ 72. 8ರಲ್ಲಿ 2 ಮೈನಸ್ ಮಾಡಿದ್ರೆ 6, 7ರಲ್ಲಿ 7 ಮೈನಸ್ ಮಾಡಿದ್ರೆ 0. ಇದು 6 ಭಾಗ ಆಗುತ್ತೆ. ಅದರಿಂದ ಇಲ್ಲಿ ಪಾಯಿಂಟ್ ಇಟ್ಕೊಂಡು 0 ಇಳಿಸ್ಕೊಂಡ್ರೆ ಭಾಗ ಆಗುತ್ತೆ. 60. ಇಲ್ಲಿ ಪಾಯಿಂಟ್ ಇಟ್ಕೊಂಡು ಇಲ್ಲಿ 0 ಇಳಿಸ್ಕೋಬೇಕು. ಎಷ್ಟಾಯಿತು? 60. 60 ಇಲ್ಲಿದೆ. 12 ಐದಲಿ 60. ಈ 5ನ್ನ ಇಲ್ಲಿ ಬರ್ಕೊಳ್ಳೋಣ. 12 ಐದಲಿ 60. ಈ 60ನ್ನ ಇಲ್ಲಿ ಬರ್ಕೊಳ್ಳೋಣ. ಮೈನಸ್ 60. 0 0 ಮೈನಸ್ ಮಾಡಿದ್ರೆ 0, 6ರಲ್ಲಿ 6 ಮೈನಸ್ ಮಾಡಿದ್ರೆ 0. ಉತ್ತರ ಎಷ್ಟು? 6.5. ನೆಕ್ಸ್ಟು 12ರಿಂದ 89ನ ಭಾಗ ಮಾಡೋಣ.
12ರಿಂದ 89ನ ಭಾಗ ಮಾಡೋಣ. 89 ಎಲ್ಲಿದೆ? ಇಲ್ಲ. 89ಕ್ಕಿಂತ ಕಡಿಮೆ ನಂಬರ್ ಯಾವುದಿದೆ? 84 ಇದೆ. 12 ಏಳು 84. ಈ ಏಳನ್ನು ಇಲ್ಲಿ ಇಳಿಸ್ಕೋಬೇಕು. 12 ಏಳು 84 ಮೈನಸ್ 84. 9ರಲ್ಲಿ 4 ಮೈನಸ್ ಮಾಡಿದ್ರೆ 5, 8ರಲ್ಲಿ 8 ಮೈನಸ್ ಮಾಡಿದ್ರೆ 0. ನೆಕ್ಸ್ಟು ನೋಡೋಣ ಪಾಯಿಂಟ್ ಇಕ್ಕೊಂಡು ಭಾಗ ಆಗುತ್ತಾ ಅಂತ. ಪಾಯಿಂಟ್ ಇಕ್ಕೊಂಡು ಇಲ್ಲಿ 0 ಇಳಿಸ್ಕೋಬೇಕು. ಇಲ್ಲಿ 50 ನೋಡ್ಕೋಬೇಕು, 50 ಇಲ್ಲ, ಆದ್ದರಿಂದ 50ಕ್ಕಿಂತ ಕಡಿಮೆ ನಂಬರ್ 48 ಇದೆ. 12 ನಾಲ್ಕಲಿ 48. ಈ 4ನ್ನ ಇಲ್ಲಿ ಇಳಿಸ್ಕೋಬೇಕು. 12 ನಾಲ್ಕಲಿ 48 ಮೈನಸ್ 48. 10ರಲ್ಲಿ ನಾವು ಇದನ್ನು ಇಲ್ಲಿ 0 ಇದೆ, 0ಯಿಂದ 8 ಮೈನಸ್ ಮಾಡೋಕ್ಕಾಗಲ್ಲ, ಆದ್ದರಿಂದ ಪಕ್ಕದಿಂದ ನಂಬರ್ ತೊಗೋಬೇಕು. ಇಲ್ಲಿಂದ ಒಂದು ನಂಬರ್ ತೊಗೊಳ್ಳೋಣ, ಇದು ಆವಾಗ 10 ಆಗುತ್ತೆ, ಇದು 10 ಆಗುತ್ತೆ, ಆವಾಗ ಇದು 4 ಆಗುತ್ತೆ, ಇದು 4 ಆಗುತ್ತೆ, ಇದು 10 ಆಗುತ್ತೆ. 10ರಲ್ಲಿ 8 ಮೈನಸ್ ಮಾಡಿದ್ರೆ 2, ಇಲ್ಲಿ 4 ಇದೆ, ಯಾಕೆಂದರೆ ಇಲ್ಲಿ 5 ಇತ್ತು, 5ರಿಂದ ಇಲ್ಲಿ ಒಂದು ನಂಬರ್ ತೊಗೊಂಬಿಟ್ಟಿದ್ದೀವಲ್ಲ, ಆದ್ದರಿಂದ ಇದು 5 ಇರೋದು 4 ಆಗುತ್ತೆ. ಅದರಿಂದ 4ರಲ್ಲಿ 4 ಮೈನಸ್ ಮಾಡಿದ್ರೆ 0. ನೆಕ್ಸ್ಟು ಇಲ್ಲಿ ಶೇಷ 2 ಉಳಿಯುತ್ತೆ. ನೋಡೋಣ, ಇಲ್ಲಿ ತಿರ್ಗಾ ಮತ್ತೆ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಒಂದು ಪಾಯಿಂಟ್ ಇಟ್ಕೊಂಡ್ರೆ ಸಾಕು, ಮತ್ತೆ ನಾವಿಲ್ಲಿ 0 ಇಳಿಸ್ಕೋಬೋದು. ಇನ್ನೊಂದು ಪಾಯಿಂಟ್ ಇಟ್ಕೊಳ್ಳೋಷ್ಟು ಏನಿರಲ್ಲ. ಇಲ್ಲಿ ಒಂದು ಪಾಯಿಂಟ್ ಇದ್ದರೆ ಮತ್ತೆ 0 ನಾವು ಇಳಿಸ್ಕೋಬೋದು. 20 ನೋಡ್ಕೊಬೇಕು, 20 ಎಲ್ಲಿದೆ? 20 ಇಲ್ಲ, 20ಕ್ಕಿಂತ ಕಡಿಮೆ ನಂಬರ್ 12 ಇದೆ. 12 ಒಂದ್ಲಿ 12. ಈ ಒಂದನ್ನು ಇಲ್ಲಿ ಇಳಿಸ್ಕೊಳ್ಳೋಣ. 12 ಒಂದ್ಲಿ 12, ಎಷ್ಟು? ಮೈನಸ್ 12. ಮತ್ತು ಇಲ್ಲಿ 0ಯಿಂದ 2 ಮೈನಸ್ ಮಾಡೋಕ್ಕಾಗಲ್ಲ, ಆದ್ದರಿಂದ 2ರಿಂದ 1ನ್ನ ಇಲ್ಲಿ ತೊಗೊಳ್ಳೋಣ. ಆವಾಗ ಇಲ್ಲಿ ಎಷ್ಟಾಗುತ್ತೆ? ಇದು 1 ಆಗುತ್ತೆ, 2 ಇರೋದು 1 ಆಗುತ್ತೆ. ಇಲ್ಲಿ 1 ನಂಬರ್ ತೊಗೊಂಡಾಗ ಇದು 10 ಆಗುತ್ತೆ. 10ರಲ್ಲಿ 2 ಹೋದರೆ 8, ಅವಾಗ ಇಲ್ಲಿ 1 ಇರುತ್ತೆ, 1ರಲ್ಲಿ 1 ಮೈನಸ್ ಮಾಡಿದ್ರೆ 0. ನೆಕ್ಸ್ಟು ನೋಡೋಣ, ಇದೇ ಪಾಯಿಂಟ್ ಇದೆ, ಅದೇ ಪಾಯಿಂಟ್ಗೆ ಇನ್ನೊಂದು 0 ಇಳಿಸ್ಕೊಬೋದು. ನೋಡೋಣ, 80, 80, 80ಕ್ಕಿಂತ ಕಡಿಮೆ ನಂಬರ್ 72 ಇದೆ. 12 ಆರ್ಲಿ 72, ಈ 6ನ್ನ ಇಲ್ಲಿ ಇಳಿಸ್ಕೊಳ್ಳೋಣ. 12 ಆರ್ಲಿ 72 ಮೈನಸ್ 72. ಮತ್ತು 0ಯಿಂದ 2 ಮೈನಸ್ ಮಾಡೋಕ್ಕಾಗಲ್ಲ, ತಿರ್ಗಾ ಪಕ್ಕದ ನಂಬರ್ ತೊಗೊಳ್ಳೋಣ ಒಂದು ನಂಬರು. ಆಗ ಎಷ್ಟಾಗುತ್ತೆ? ಇದು 10 ಆಗುತ್ತೆ, ಇದು 10 ಆಗುತ್ತೆ, ಇದು ಆವಾಗ 7 ಆಗುತ್ತೆ. 10ರಲ್ಲಿ 2 ಮೈನಸ್ ಮಾಡಿದ್ರೆ ಎಷ್ಟು? 8. ಈಗ 7ರಲ್ಲಿ 7 ಮೈನಸ್ ಮಾಡಿದ್ರೆ 0. ಈಗ ಮತ್ತೆ ನಾವು ಪಾಯಿಂಟ್ ಇಟ್ಕೊಂಡು ಇಲ್ಲಿ 0 ಇಳಿಸ್ಕೊಂಡ್ರು ಸೇಮ್ ಇದೇ ನಂಬರೇ ಬರುತ್ತೆ. ಆದ್ದರಿಂದ ಇದು ಶೇಷ. ಶೇಷ ಎಷ್ಟು? 8. ಉತ್ತರ ಎಷ್ಟು ಬರುತ್ತೆ? 7.416. ಅರ್ಥ ಆಯ್ತಲ್ಲ? ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.